ಈ ಥರ ಬಿಸಿ ಮುದ್ದೆಗೆ ಈ ಥರ ಸಬ್ಸಿಗೆ ಸೊಪ್ಪು ಹಾಕ್ಕೊಂಡು ಸಾಂಬಾರು ಉಪ್ಸಾರು ತಿಂತಾಯಿದ್ರೆ ಮನಸ್ಸಿಗೆ ಆರೋಗ್ಯಕ್ಕೂ ಆಹಾ ಅನ್ನಬೇಕು, ಅಷ್ಟು ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪು ಹಾಕಿ ಸುಮಾರು ಅಡುಗೆಗಳು ಮಾಡ್ಬೋದು, ಆದರೆ ಈ ಥರ ಸಾಂಬಾರು ಮಾಡಿದ್ರೆ ತುಂಬ ಸೊಗಸಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದನ್ನು ಈಗಿನ ಕಾಲದಲ್ಲಿ ಹಳ್ಳಿ ಸೊಗಡಲ್ಲಿ ಮಾಡೋದು ಅಪರೂಪ ಅಂತ ಅನ್ಕೋತೀನಿ. ಆದರೆ ಈ ಥರ ಊಟ ಸಿಕ್ಕಿದ್ರೆ ಅವರೇ ಪುಣ್ಯವಂತರು ಅಂತ ಕೂಡ ಹೇಳ್ತೀನಿ. ನೋಡ್ತಿದ್ರಲ್ಲ, ಇದು ಹೇಗೆ ಮಾಡೋದು ಅಂತ ನೋಡ್ಕೋಣ. ನಾನಿಲ್ಲಿ ಒಂದು ಕುಕ್ಕರಲ್ಲಿ ಒಂದು ಎರಡು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಬಿಸಿ ನೀರು ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಮೂರಿಂದ ನಾಲ್ಕು ಹಿಡಿಯುವಷ್ಟು ನಾನಿಲ್ಲಿ ಬೇಳೆ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಬೇಳೆ ಹಾಕ್ತೀವಲ್ಲ, ಅದನ್ನು ಬೇಳೆ ಹಾಕ್ಕೊಂಡು ಸಣ್ಣ ಕೆಚ್ಚಿರೋ ಅಂಥ ಸಬ್ಸಿಗೆ ಸೊಪ್ಪು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತೇನೂ ಇಲ್ಲ, ಬೇಳೆ ನೀರು ಮತ್ತು ಸೊಪ್ಪನ್ನ ಚೆನ್ನಾಗಿ ಸಣ್ಣ ಕೆಚ್ಕೊಂಡು ಹಾಕ್ಕೊಳ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಬೆರೆಸ್ಕೋಬೇಕು. ನೋಡ್ತಿದ್ರಲ್ಲ, ಈಗ ಚೆನ್ನಾಗಿ ನೀರು ಕುದೀತಾ ಇದ್ದಾಗೆ ನೀವು ಬೇಳೆ ಹಾಕ್ಕೋಬೇಕು. ತಣ್ಣೀರಿಗೇನಾದರೂ ಹಾಕ್ಕೊಂಡ್ರೆ ಬೇಳೆ ಅಷ್ಟಾಗಿ ಬೇಯೋಲ್ಲ. ಬೇಳೆ ಬೇಯೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕಲ್ಲುಪ್ಪು ಹಾಕ್ಕೊಂಡು ನಾವು ಯಾವಾಗಲೂ ಕಲ್ಲುಪ್ಪೇ ಬಳಸೋದು. ಕಲ್ಲುಪ್ಪು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಪುಡಿ ಉಪ್ಪಿಗಿಂತ ಕಲ್ಲುಪ್ಪು ಒಳ್ಳೆಯದಾಗಿರುತ್ತೆ. ಅದನ್ನು ಒಂದು ಎರಡು ಕುಕ್ ಕುಗ್ಸಿದ್ರೆ ಸಾಕು. ಈಗ ಒಂದು ಬಾಣಲೆ ತೊಗೊಂಡು ಅದಕ್ಕೆ ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಅಷ್ಟೊಂದು ಹಳ್ಳಿ ಸೊಗಡು ಬರಲ್ಲ, ಗ್ಯಾಸ್ಟ್ರಿಕ್ ಕೂಡ ಹೆಚ್ಚಾಗುತ್ತೆ ಹಸಿಮೆಣ್ಸಿನ್ಕಾಯಿಂದ. ಈಗ ಒಣಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಇದೆ, ಆ ಮೆಣಸಿನ್ಕಾಯಿನ ಚೆನ್ನಾಗಿ ಈಗ ಒಂದು ಸ್ಪೂನ್ ಎಣ್ಣೆ ತೊಗೊಂಡು ಇದನ್ನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ ಸ್ನೇಹಿತರೆ. ಒಂದು ನಾಲ್ಕರಿಂದ ಐದು ಕಾಳಷ್ಟು ನಾನಿಲ್ಲಿ ಮೆಣಸನ್ನು ಹಾಕೋತಾ ಇದ್ದೀನಿ. ನಿಮ್ಗೆ ಇಚ್ಛಾನುಸಾರ ಹಾಕ್ಕೊಳ್ಳಿ. ಬೆಳ್ಳುಳ್ಳಿನೂ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಖಾರ ಅನಿಸುತ್ತೆ, ಖಾರನೇ ಇದ್ದರೆ ಚೆನ್ನಾಗಿರುತ್ತೆ ಉಪ್ಸಾರು. ಕೆಲವೊಂದು ಕಡೆ ಮಂಡ್ಯ ಸೈಡಲ್ಲಿ ಖಾರನ ಎತ್ತಿ ಕೂಡ ಮಾಡ್ತಾರೆ ಸಪ್ರೇಟಾಗಿ, ಇಲ್ಲಾಂದರೆ ಖಾರ ಬೆರೆಸಿ ಕೂಡ ಮಾಡ್ತಾರೆ. ನಾವು ಸೈಡೆಲ್ಲ ಬೆಂಗಳೂರು ದಕ್ಷಿಣ ಆಗಿರೋದ್ರಿಂದ ನಾವೆಲ್ಲ ಖಾರನ ಎತ್ತಿನೇ ಬಳಸೋದು. ನೋಡ್ತಿದ್ರಲ್ಲ, ಈಗ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಮೆಣಸು ಜೀರಿಗೆ ಕೂಡ ಹಾಕೋತಾರೆ. ಜೀರಿಗೆ ಬೇಡ, ಚೆನ್ನಾಗಿರಲ್ಲ, ಟೇಸ್ಟ್ ಇಲ್ಲ ಅಂದರೆ ಜೀರಿಗೆ ಮೆಣಸು ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಮೆಣಸು, ಒಣಮೆಣ್ಸಿನ್ಕಾಯಿ ಒಂದು, ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಖಾರಕ್ಕೆ ಬೇಕಾಗಿರುವಂಥದ್ದು. ಜೊತೆಗೆ ಟೊಮೊಟೊನ ಕೂಡ ನೀವು ಬೇಯಿಸಾಕೋಬೋದು, ಇಲ್ಲ ಅಂದರೆ ಇದಕ್ಕೆ ಹುಣಸೆಹಣ್ಣು ಹಾಕೋಬೇಕು ಸ್ನೇಹಿತರೆ. ಹುಣಸೆಹಣ್ಣು ಹಾಕ್ಕೊಂಡು ಇದನ್ನು ನಾನಿಲ್ಲಿ ರುಬ್ಬೋ ಕಲ್ಲಲ್ಲಿ ರುಬ್ಕೋತಾ ಇದ್ದೀನಿ. ನೀವು ಮಿಕ್ಸಿಲಿ ಕೂಡ ಹರ್ಕೊಳ್ಬೋದು. ನನಗೆ ರುಬ್ಬೋ ಕಲ್ಲಲ್ಲಿ ರುಬ್ಬಿದ್ರೆ ಟೇಸ್ಟು ಡಬಲ್ ಆಗುತ್ತೆ ಅಂತ ಅನಿಸಿಕೆ ಅದು ಆಗಿದೆ. ಆದ್ದರಿಂದ ನಾನು ರುಬ್ಬೋ ಕಲ್ಲಲ್ಲಿ ರುಬ್ಕೊಂಡು ಖಾರ ರುಬ್ಕೋತಾ ಇದ್ದೀನಿ ಸ್ನೇಹಿತರೆ. ನೋಡ್ತಿದ್ರಲ್ಲ, ಇಲ್ಲಿ ಬೇಳೆ ಒಂದು ಎರಡು ಕುಕ್ಕು ಉಗ್ದಾದ್ಮೇಲೆ ಇದನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಸಪ್ರೇಟ್ ಮಾಡಿಕೊಂಡು ಆ ಖಾರ ರುಬ್ತಾ ಇರೋದಕ್ಕೆ ಸ್ವಲ್ಪ ಆ ಕಾಳುನು ಬೆಂದಿರೋ ಕಾಳು ಸ್ವಲ್ಪ ಸೊಪ್ಪ ಸೊಪ್ಪು ಕಾಳು ಬೆಂದಿರೋ ಕಾಳು ಮತ್ತು ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನುಣ್ಣಗಾಗುವವರೆಗೂ ರುಬ್ಕೊಂಡು ಅದೇ ಸಪ್ಸಾರನ್ನ ಬಿಟ್ಕೊಂಡು ಈಗ ಚೆನ್ನಾಗಿ ರುಬ್ಕೋತಾ ಇದ್ದೀವಿ. ಮಿಕ್ಸಿಲ ಮಾಡಿದ್ರೆ ಇದು ಎಲ್ಲ ಮಾಡೋ ಅವಶ್ಯಕತೆ ಇಲ್ಲ. ನೋಡ್ತಿದ್ರಲ್ಲ, ಈ ಥರ ಚೆನ್ನಾಗಿ ನುಣ್ಣಗೆ ರುಬ್ಕೋತಾ ಇದ್ದೀವಿ. ಇದೆಲ್ಲ ಖಾರನ ಎತ್ತಿಟ್ಟಾದಮೇಲೆ ಇದೇ ಒಳಕಲ್ಗೆ ನಾವು ಬೇಯಿಸಿರೋವಂಥ ನೀರು ಬಿಟ್ಬಿಟ್ಟು ಅದನ್ನು ಎತ್ತಿ ಮತ್ತೆ ಸಾರನ್ನು ಬೇಯಿಸ್ ಬೇಯಿಸಿದ್ರೆ ಆಗುತ್ತೆ. ಇಲ್ಲಾಂದರೆ ಹಾಗೆ ಕೂಡ ಯೂಸ್ ಮಾಡ್ಕೋಬೋದು. ಈ ಉಪ್ಸಾರು ಖಾರ ಸಪ್ರೇಟಾಗಿ ಫ್ಯಾನ್ ಬೇಯಿಸೇ ಇದೆ, ಅದನ್ನೇ ಸಪ್ರೇಟಾಗಿ ಎತ್ತಿಟ್ಟು ನೀವು ಜೋಳದ ರೊಟ್ಟಿ ಅಥವಾ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಏನು ಆದರೂ ರೊಟ್ಟಿಗಳಿಗೆ ಚಪಾತಿಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಅದ್ಭುತ ರುಚಿಯಲ್ಲಿರುತ್ತೆ. ಈಗ ಕಾಳು ಒಗ್ಗರಣೆ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡ್ತಿದ್ರಲ್ಲ, ಒಂದು ಬಾಣಲೆಯಲ್ಲಿ ಒಂದು ಎರಡು ಸ್ಪೂನ್ ಆಗೋಷ್ಟು ನಾನಿಲ್ಲಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಒಂದಿಷ್ಟೇ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ದಯವಿಟ್ಟು ಗಮನಿಸಿ, ನಾನು ಉಪ್ಸಾರು ಮಾಡಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ. ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಕೂಡ ಹಾಕ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಎರಡರಿಂದ ಮೂರು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿರೋವಂಥ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡ್ರೆ ಬೇಗ ಈರುಳ್ಳಿ ಟೊಮೊಟೊ ಎಲ್ಲ ಬೇಯುತ್ತೆ. ಅದರಿಂದ ಉಪ್ಪನ್ನು ಹಾಕ್ಕೊಂಡು ಈಗ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಸಾಕು. ಇದಾದಮೇಲೆ ಕಾಳು ಬೇಯಿಸಿದ್ವಲ್ಲ, ಕಾಳು ಮತ್ತು ಸೊಪ್ಪನ್ನ ಚೆನ್ನಾಗಿ ಬೇಯಿಸಿ ಸೋಸಿದ್ದೀವಿ. ನೀರು ಸಪ್ರೇಟ್ ಮಾಡಿರೋವಂಥ ಕಾಳು ಮತ್ತು ಬೇಳೆನ ಈಗೆಲ್ಲನೂ ಮಿಕ್ಸ್ ಮಾಡ್ಕೊಳ ಸ್ನೇಹಿತರೆ. ಇದಕ್ಕೆ ಜೊತೆಗೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯಿತು, ಪಲ್ಯ ರೆಡಿ ಆಯಿತು. ಈಗ ಬಿಸಿ ಬಿಸಿಯಾದ ರಾಗಿ ಮುದ್ದೆಗೆ ರಾಗಿ ಮುದ್ದೆಗೆ ಉಪ್ಸಾರು ರೆಡಿ ಆಯಿತು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.